ಈ ಸಂವಾದಕ್ಕೆ ಸಂಬಂಧಪಟ್ಟಂತೆ ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ಅಂತ ಹೇಳಿದ್ರೆ ರಂಗಭೂಮಿ ಅಂತೇಳಿ. ನಿಜಕ್ಕೂ ಕೂಡ ಈ ರಂಗಭೂಮಿ ಭಾಳಷ್ಟು ಸೊಗಸಾದಂತಹ, ಭಾಳಷ್ಟು ಒಂಥರ ವಿಸ್ಮಯವಾದಂಥ, ಅವಿಸ್ಮರಣೀಯವಾದಂಥ ನಿಟ್ಟಿನಲ್ಲಿ ಅದರ ಒಳಹೊಕ್ಕಾಗ ನಮಗೆ ಕಂಡುಬರ್ತಕ್ಕಂಥ ಚಿತ್ರಣ ಏನಿದೆಲ್ಲ, ಭಾಳಷ್ಟು ವಿಶೇಷವಾದಂಥ ಚಿತ್ರಣ ನಮಗೆ ಇಲ್ಲಿ ಕಂಡುಬರ್ತದೆ. ಈ ರಂಗಭೂಮಿಗೆ, KUDLIGI ತಾಲೂಕಿನ ರಂಗಭೂಮಿಗೆ ವಿಜಯನಗರ ಸಾಮ್ರಾಜ್ಯ ದೊರೆಗಳ ಆ ಒಂದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥದ್ದನ್ನು ನಾವು ಗುರುತಿಸ್ಬೋದಾಗಿದೆ. ಈಗಾಗಲೇ ಐತಿಹಾಸಿಕವಾಗಿ ಸಾಕಷ್ಟು ಜರ್ಮನಿಯ ಪಾಳೆಗಾರರಿರ್ಬೋದು, ಗುಡೆಕೋಟೆ ಮತ್ತು ಸಂಡೂರು, ಹಾಗೆಯೇ ಹರಪನಹಳ್ಳಿ ಪಾಳೆಗಾರರು, ಈ ರೀತಿಯಾಗಿ ಕೂಡ್ಲಿಗಿಯ ತಾಲೂಕಿನ ಸುತ್ತಮುತ್ತ ಕೂಡ್ಲಿಗಿಯ ಪಟ್ಟಣಕ್ಕೆ ಸಂಬಂಧಪಟ್ಟಂತೆ ಸುತ್ತಮುತ್ತಲೂ ಪಾಳೆಗಾರರಿರ್ತಕ್ಕಂಥದ್ದು, ಅಂದರೆ ವಿಜಯನಗರದ ಸಾಮಂತ ಪ್ರಭುಗಳಿರ್ತಕ್ಕಂಥದ್ದನ್ನು ನಾವೀಗಾಗಲೇ ಇತಿಹಾಸದಿಂದ ತಿಳ್ಕೊಂಡಿದ್ವಿ. ಇವರೆಲ್ಲರೂ ಕೂಡ ವಿಜಯನಗರ ಸಾಮ್ರಾಟ ಯಾವಾಗ ಕರಿತಾ ಇದ್ರು, ಕರಿಬೇಕಾದ್ರೆ ಎಲ್ಲ ಪಾಳೆಗಾರರು ಬಂದು ಕೂಡ್ಲಿಗಿಯಲ್ಲಿ ಕೂಡ್ತಾ ಇದ್ರಂತೆ, ಸೇರ್ತಾ ಇದ್ರಂತೆ. ಸೇರಿಬಿಟ್ಟು ಎಲ್ಲ ಪಾಳೆಗಾರರು ಬಂದಾಗ ನಂತರ ಮುಂದೆ ಅಲ್ಲಿ ಒಂದು ರಾತ್ರಿಯನ್ನು ತಂಗಿಬಿಟ್ಟು ಎಲ್ಲರೂ ಸೇರ್ಪಡೆ ಆದಾಗ ಮತ್ತೆ ಬೆಳಗಿನ ಜಾವ ಹಂಪೆಯ ಕಡೆಗೆ ಎಲ್ಲರೂ ಪ್ರಯಾಣವನ್ನು ಬೆಳೆಸ್ತಾ ಇದ್ರಂತೆ. ಈ ರೀತಿಯಾಗಿ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮ, ಇಲ್ಲಿ ಕೂಡ್ತಕ್ಕಂಥ ಸಾಮಂತರೆಲ್ಲರೂ ಕೂಡ ತಮ್ಮ ಸೈನ್ಯದೊಂದಿಗೆ ಬಂದು ಇಲ್ಲಿ ಸೇರಿಕೊಂಡು ಬೆಳಗ್ಗೆ ಅಗಲಿ ಹೋಗ್ತಾ ಇದ್ರು. ಹಾಗಾಗಿ ಇದನ್ನು ಆರಂಭದಲ್ಲಿ ಇಲ್ಲಿ ಹೇಳ್ತಕ್ಕಂಥ ತಜ್ಞರು ಹೇಳುವಂಥ ನಿಟ್ಟಿನಲ್ಲಿ ಏನು ಅಂತ ಹೇಳಿದರೆ, ಎಲ್ಲ ಸಾಮಂತರು ಬಂದು ಇಲ್ಲಿ ಸೇರಿದಾಗ ರಾತ್ರಿ ಆ ಒಂದು ಸಾಮಂತರಿಗೋಸ್ಕರ ಮನರಂಜನೆಯನ್ನು ನೀಡುವ ನಿಟ್ಟಿನಲ್ಲಿ ದೇವಾಂಗನೆಯರಂತೇಳಿ, ದೇವದಾಸಿಯರಂತೇಳಿ, ನೃತ್ಯಗಾರ್ತಿಯರಂತೇಳಿ ಅಥವಾ ಗಣಿಕಾ ಸ್ತ್ರೀಯರಂತೇಳಿ ಇಲ್ಲಿ ಇರ್ತಾ ಇದ್ರಂತೆ. ಅವರೆಲ್ಲರೂ ಕೂಡ ಸಾಮಂತ ರಾಜರುಗಳನ್ನು ಮನರಂಜಿಸುವ ನಿಟ್ಟಿನಲ್ಲಿ ಕಾರ್ಯಗಳನ್ನು ಹಮ್ಮಿಕೊಳ್ತಾ ಇದ್ರು ಅಂತಕ್ಕಂಥದ್ದು. ಅವರ ಜೊತೆಯಲ್ಲಿ ಇದ್ಕೊಂಡು ಬೆಳಿಗ್ಗೆ ಎಲ್ಲರೂ ಒಟ್ಟಾಗಿ ಸೇರಿ ಮತ್ತೆ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗ್ತಕ್ಕಂಥದ್ದು. ನಂತರ ಅಲ್ಲಿ ಸಾಮ್ರಾಟ್ ಹೇಳಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ಬರಬೇಕಾದ್ರೆ ಮತ್ತೆ ಎಲ್ಲರೂ ಕೂಡ ಕೂಡ್ಲಿಗಿಯಲ್ಲಿ ತಂಗ್ತಾ ಇದ್ರು. ತಂಗಿಬಿಟ್ಟು ಮತ್ತೆ ಎಲ್ಲರೂ ಕೂಡ ಬೆಳಿಗ್ಗೆ ಇಲ್ಲಿ ರೆಸ್ಟನ್ನು ತೆಗೆದುಕೊಂಡು, ವಿಶ್ರಾಂತಿಯನ್ನು ತೆಗೆದುಕೊಂಡು ಮತ್ತೆ ತಮ್ಮ ತಮ್ಮ ಇದಕ್ಕೆ ಹೋಗ್ತಾ ಇದ್ರಂತೆ. ಇಂಥ ಒಂದು ವ್ಯವಸ್ಥೆ ಇತ್ತು. ಅಂದರೆ ಈ ನಿಟ್ಟಿನಲ್ಲಿ ಕೂಡ್ಲಿಗಿಗೆ ಕೂಡಿ ಕೂಡೋದು, ಎಲ್ಲರೂ ಸಾಮಂತರು ಇಲ್ಲಿ ಕೂಡ್ತಕ್ಕಂಥದ್ದು, ಬೆಳಗ್ಗೆ ಅಗಲಿ ಹೋಗ್ತಕ್ಕಂಥದ್ದು. ಹಾಗಾಗಿ ಕೂಡಿ ಅಗಲು ಅಂತಂದೇಳಿ ಅದಕ್ಕೆ ಕರಿತಾ ಇದ್ರು. ಕೂಡಿ ಅಗಲು, ಕೂಡಿ ಅಗಲು ಅಂತಂದೇಳಿ. ಅದು ಬರಬರ್ತಾ ಕೂಡ್ಲಿಗಿ ಅಂತಕ್ಕಂಥ ಹೆಸರು ಬಂತು ಅಂತಕ್ಕಂಥದ್ದನ್ನು ಇತಿಹಾಸದಿಂದ ನಾವು ತಿಳಿಬೋದಾಗಿದೆ. ಕೂಡ್ಲಿಗಿ ಅಂತಕ್ಕಂಥ ಹೆಸರು ಬಂದಿರತಕ್ಕಂಥದ್ದು ಈ ಹಿನ್ನೆಲೆಯಲ್ಲಿ ಅಂಥೇಳಿ. ಹಾಗಾಗಿ ಆರಂಭದಲ್ಲಿ ಸಮೃದ್ಧತೆಯ ಸ್ಥಿತಿಯಲ್ಲಿರ್ತಕ್ಕಂಥ ಈ ಕೂಡ್ಲಿಗಿ ಏನಿದೆ, ಬರಬರುತ್ತಾ ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಭಾಳಷ್ಟು ಅಧೋಗತಿಯ ಸ್ಥಿತಿಗೆ ಬಂತು. ಹಾಗೇನೆ ಈಗಾಗಲೇ ಹೇಳಿದಂತೆ ಇದು ಒಂದು ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ಬರೋದ್ರಿಂದ, ಸುಲ್ತಾನನ ಆಳ್ವಿಕೆಗೆ ಬರೋದ್ರಿಂದ ಸಾಕಷ್ಟು ನಲುಗಿ ಹೋಗಿರ್ತಕ್ಕಂಥ ಒಂದು ತಾಲೂಕು ಅಂತ ಹೇಳಿ ಹೇಳ್ಬೋದಾಗಿದೆ. ಈ ನಿಟ್ಟಿನಲ್ಲಿ Kudligi ತಾಲೂಕು ರಂಗಭೂಮಿಗೆ ಸಂಬಂಧಪಟ್ಟಂತೆ ಈ ಎಲ್ಲ ಹಿನ್ನೆಲೆಗಳು ರಂಗಭೂಮಿಯ ಮೇಲೆ ಪ್ರಭಾವ ಬೀರಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ರಂಗಭೂಮಿ, Kudligiಯ ರಂಗಭೂಮಿ ಇಡೀ ರಾಜ್ಯದಲ್ಲಿ ಹೆಸರು ವಾಸಿ ಅಂತ ಪಡೆದಿರ್ತಕ್ಕಂಥದ್ದು. ಈ ರಂಗಭೂಮಿ ಏನಿದೆ, ಆರಂಭದಲ್ಲಿ ಇಲ್ಲಿ ಕೇವಲ ಪುರುಷರು ಮಾತ್ರ ರಂಗಭೂಮಿಯಲ್ಲಿ ಪ್ರವೇಶ ಮಾಡಿ ನಟನೆಯನ್ನು ಮಾಡ್ತಾಯಿದ್ರು. ನಂತರ ಅಲ್ಲೊಬ್ಬ ಇಲ್ಲೊಬ್ಬ ಧೀರ ಮಹಿಳೆಯರು ಇದಕ್ಕೆ ಪ್ರವೇಶವನ್ನು ಅಂತ ಕೊಡ್ತಾರೆ. ಆ ಪ್ರವೇಶವನ್ನು ಕೊಟ್ಟಾಗ ಇರ್ತಕ್ಕಂಥ ಪುರುಷ ನಟರನ್ನು ಹಿಂದಿಕ್ಕಿ ಸ್ತ್ರೀಯರೇನಿದ್ದಾರೆ ಭಾಳಷ್ಟು ಜನತೆಯನ್ನು ಆಕರ್ಷಣೆ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಪುರುಷ ನಟರೆಲ್ಲರೂ ಕೂಡ ಮೂಲೆ ಗುಂಪಾಗುವ ನಿಟ್ಟಿನಲ್ಲಿ ಮಹಿಳೆಯರೇ ಹೆಚ್ಚಿನ ಪ್ರಾಮುಖ್ಯತೆಯನ್ನು, ನಟಿಯರಾಗಿ ಪ್ರಾಮುಖ್ಯತೆ ಹೊಂದಿರತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೇವೆ. ಯಾವ ಮಟ್ಟಿಗೆ, ಎಷ್ಟರ ಮಟ್ಟಿಗೆ ಇಲ್ಲಿ ರಂಗ ಕಲಾವಿದೆಯರಿದ್ದಾರೆ ಅಂತ ಹೇಳಿದರೆ, ಇಡೀ ರಾಜ್ಯದಲ್ಲಿಯೇ Kudligiಯನ್ನು ರಂಗ ಕಲಾವಿದೆಯರ ತವರೂರು ಅಂತ ಹೇಳಿ ಕರೆಯಲಾಗ್ತದೆ. ಈ ಮಟ್ಟಿನ ಹೆಸರನ್ನು Kudligi ತಾಲೂಕು ಪಡ್ಕೊಂಡಿದೆ. ಎಲ್ಲೇ ರಾಜ್ಯದಲ್ಲಿ ಎಲ್ಲೇ ನಾಟಕಗಳಾದರೂ ಕೂಡ ಅಲ್ಲಿ Kudligi ತಾಲೂಕು, ಬಳ್ಳಾರಿ ಜಿಲ್ಲೆಯ ನಟಿಯರಿದ್ದರೆ ಮಾತ್ರ ಆ ಒಂದು ನಾಟಕಕ್ಕೆ ಕಳೆ ಬರ್ತದೆ, ರಂಗ ಆಗ್ತದೆ, ಅದನ್ನೆಲ್ಲರೂ ಮೆಚ್ಕೊಳ್ತಾರೆ ಅಂತಕ್ಕಂಥದ್ದು. ಇಲ್ಲಿರ್ತಕ್ಕಂಥ Kudligi ತಾಲೂಕಿನ ರಂಗ ಕಲಾವಿದೆಯರೇನಿದ್ದಾರೆ, ಕೇವಲ Kudligi, ಬಳ್ಳಾರಿ, ಕರ್ನಾಟಕ ಅಷ್ಟೇ ಅಲ್ಲ, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದ ಗಡಿ ಭಾಗಗಳಲ್ಲಿ ಕೂಡ ನಾಟಕಗಳನ್ನಾಡಿ ಹೆಸರು ಪಡೆದಿರ್ತಕ್ಕಂಥವರು ಇದ್ದಾರೆ. ಹಾಗೆಯೇ ಈ ನಾಟಕಗಳು ನಮಗೆಲ್ಲ ಗೊತ್ತೇ ಇದೆ, ರಂಗಭೂಮಿಯಿಂದ ಏನೇನು ನಾವು ಕಲಿತೀವಿ ಸಮಾಜದಲ್ಲಿ ಅಂಥೇಳಿ. ಉತ್ತಮವಾದಂಥ ಪೌರಾಣಿಕ ನಾಟಕಗಳು, ಐತಿಹಾಸಿಕ ನಾಟಕಗಳು, ಹಾಗೆಯೇ ಇದು ಸಂಬಂಧಪಟ್ಟಂತೆ ರಾಜ ಮಹಾರಾಜರುಗಳಿಗೆ ಐತಿಹಾಸಿಕ ನಾಟಕಗಳು ಮತ್ತು ಸಾಮಾಜಿಕ ನಾಟಕಗಳಂತೇಳಿ ಮೂರು ಪ್ರಕಾರದ ನಾಟಕಗಳು. ಆರಂಭದಲ್ಲಿ ಪೌರಾಣಿಕ ನಾಟಕಗಳನ್ನು ಆಡ್ತಾಯಿದ್ರು. ಇವೆಲ್ಲವೂ ಕೂಡ ಸಮಾಜಕ್ಕೆ ಒಳ್ಳೆಯ ಮೆಸೇಜನ್ನು ಕೊಡ್ತಾ ಇತ್ತು, ಮೌಲ್ಯಗಳನ್ನು, ಒಂದು ನೈತಿಕ ಜೀವನವನ್ನು ಯಾವ ರೀತಿಯಾಗಿ ನಾವು ಸಾಗಿಸ್ಬೇಕು ಅಂತಕ್ಕಂಥ ಒಂದು ಮೌಲ್ಯವನ್ನು ಕಟ್ಟಿಕೊಡ್ತಕ್ಕಂಥ, ಜೀವನಕ್ಕೆ ಆದರ್ಶವಾದಂಥ ಉತ್ತಮವಾದಂಥ ಜೀವನ ಹೆಂಗೆ ನಡೆಸಬೇಕು ಅನ್ನೋದನ್ನು ಈ ನಾಟಕಗಳು, ರಂಗಭೂಮಿ ನಮಗೆ ತಿಳಿಸ್ಕೊಡ್ತಾ ಇತ್ತು. ಈ ನಿಟ್ಟಿನಲ್ಲಿ ರಂಗಭೂಮಿ ಅಂತಕ್ಕಂಥದ್ದೇನಿದೆಯಲ್ಲ, ನಿಜಕ್ಕೂ ಕೂಡ ಒಳ್ಳೆಯ ಮೆಸೇಜನ್ನು ಕೊಡ್ತಕ್ಕಂಥ, ಅದರಲ್ಲಿ ಕೂಡ ನೋಡ್ತಕ್ಕಂಥದ್ದು ಮತ್ತು ನಟನೆಯನ್ನು ಮಾಡೋದ್ರ ಮೂಲಕ ಕೇಳ್ತಕ್ಕಂಥ ಶಬ್ದಗಳನ್ನು ಕೇಳ್ತಕ್ಕಂಥದ್ದು, ಇದು ಭಾಳಷ್ಟು ಮನಕ್ಕೆ ಮುಟ್ಟುವ ನಿಟ್ಟಿನಲ್ಲಿ ಒಂದು ಮೌಲ್ಯಯುತವಾದಂಥ ನೈತಿಕ ಮಾರಲಿಟಿ ಅಂತ ಕರಿತೀವಿ, ಇದನ್ನು ಬಿತ್ತರಿಸ್ತಕ್ಕಂಥ ಕೆಲಸವನ್ನು ಸಮಾಜದಲ್ಲಿ ಮಾಡ್ತಾಯಿತ್ತು. ಹೀಗಾಗಿ ಭಾಳಷ್ಟು ಪ್ರಬುದ್ಧ ಮಾನಕ್ಕೆ ಈ ಒಂದು ರಂಗಭೂಮಿ, Kudligiಯ ರಂಗಭೂಮಿ ಬೆಳೆದಿದ್ದನ್ನು ನಾವು ನೋಡ್ಬೋದಾಗಿದೆ. ಈ ಒಂದು ರಂಗಭೂಮಿಯ ರಂಗ ಕಲಾವಿದೆಯರೇನಿದ್ದಾರೆ Kudligiಯಲ್ಲಿ ವಿಶೇಷತೆ ಏನು ಅಂತ ಹೇಳಿದರೆ, ಸಾಕಷ್ಟು ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ರಂಗ ಕಲಾವಿದೆಯರೆಲ್ಲರೂ ಕೂಡ ಬಹುಸಂಖ್ಯಾತರು ಇದರಲ್ಲಿ ಅನಕ್ಷರಸ್ಥರಾಗಿದ್ದಾರೆ. ಅನಕ್ಷರಸ್ಥ ಕಲಾವಿದೆಯರು ದೊಡ್ಡ ದೊಡ್ಡ ಡೈಲಾಗ್ಗಳನ್ನು, ಅಂದರೆ ಈ ಒಂದು ನಾಟಕಕ್ಕೆ ಸಂಬಂಧಪಟ್ಟಂತೆ ಕಠಿಣವಾದಂಥ ಸಂಭಾಷಣೆಯನ್ನು ಕಂಠಪಾಠ ಹಾಕಿ ಕಲಿತು ಲೀಲಾಜಾಲವಾಗಿ ಅವರೆಲ್ಲರೂ ಕೂಡ ಆ ನಾಟಕವನ್ನು ಆಡ್ತಾಯಿದ್ದರು. ಅಷ್ಟೇ ಅಲ್ಲ, ಇವತ್ತಿನ ದಿನ ಯಾವ ಮಟ್ಟಕ್ಕೆ ಮುಟ್ಟಿದ್ದಾರೆ ಇಲ್ಲಿ KUDLIGI ತಾಲೂಕಿನ ಕಲಾವಿದೆಯರು ಅಂತ ಹೇಳಿದರೆ, ಪುರುಷ ವೇಷವನ್ನು ಧರಿಸಿ ಪುರುಷರನ್ನೇ ಹಿಂದಿಕ್ಕಿ ಸೈ ಎನ್ಸ್ಕೊಂಡಿರ್ತಕ್ಕಂಥ ನಟನೆಯನ್ನು ಮಾಡ್ತಕ್ಕಂಥ ಕಲಾವಿದೆಯರಿದ್ದಾರೆ. ಇವ್ರೆಲ್ರಿಗೂ ಕೂಡ ಸರ್ಕಾರ ಮಾಶಾಸನಗಳನ್ನು ಕೊಡ್ತಾ ಇದೆ, ನಾಟಕ ಅಕಾಡೆಮಿ ಕೊಡ್ತಾ ಇದೆ. ಅಷ್ಟೇ ಅಲ್ಲ, ರಾಜ್ಯ ಪ್ರಶಸ್ತಿಗಳನ್ನು ನಾಟಕ ಅಕಾಡೆಮಿಯಿಂದ ರಾಜ್ಯ ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ, ರಾಜಕೀಯ ಪ್ರವೇಶವನ್ನು ಮಾಡಿದ್ದಾರೆ. ನಿಜಕ್ಕೂ ಕೂಡ ಈ ಎಲ್ಲ ಸಾಕಷ್ಟು ಕೈ ಬೆರಳಿಂದ ಎಣಿಸುವಷ್ಟು ಮಹಿಳೆಯರು ಮಾತ್ರ ಇದರಲ್ಲಿ ಹೆಸರುವಾಸಿಯಾಗಿದ್ದಾರೆ. ಬಹುತೇಕರು ಭಾಳಷ್ಟು ಕೀಳು ಮಟ್ಟದ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಈ ಕಡೆಗೆ ಒತ್ತು ಕೊಟ್ಟು ಅವರ ಉತ್ತಮ ಸ್ಥಿತಿಗೆ ಪ್ರಯತ್ನಿಸಬೇಕು. ಈ ನಿಟ್ಟಿನಲ್ಲಿ ಒಂದು ಯೂನಿವರ್ಸಿಟಿಯವರು ಇವತ್ತೇನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಅವ್ರ ಬಗ್ಗೆ ವಿಶೇಷ ರೀತಿಯಾದಂಥ ಗಮನ ಹರಿಸಿ ಅವರ ಉತ್ತಮ ಜೀವನಕ್ಕೆ, ಗೌರವಯುತವಾದ ಘನತೆಯ ಜೀವನಕ್ಕೆ ಅವರು ಅನುವು ಮಾಡಿಕೊಡ್ಬೇಕಂತ ಹೇಳಿ ಕೇಳ್ತಾ ಅವಕಾಶ.